Hi everyone, welcome back to my YouTube classes. Hello ನನ್ನೆಲ್ಲ ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಚೈಲ್ಡ್ ಸೈಕಾಲಜಿ ಆ್ಯಂಡ್ ಪೆಡಗಾಜಿ ಮೇಲೆ ಟಿ ಇ ಟಿ ಎರಡು ಸಾವಿರ ಇಪ್ಪತ್ತರ ಅಕ್ಟೋಬರ್ ನಾಲ್ಕರಂದು ನಡೆದಂಥ ಒಂದು ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡನ್ನು ಸಂಪೂರ್ಣವಾಗಿ ವಿಶ್ಲೇಷಣೆ ಜೊತೆಗೆ ಉತ್ತರಗಳ ಸಹಿತ ನೋಡೋಣ. So let's start the topic then. ಇಲ್ಲಿ ಮೊದಲನೇ ಪ್ರಶ್ನೆ, ವಿಕಸನವೆಂದರೆ ಕ್ರಮಬದ್ಧವಾಗಿ ಊಹಿಸಬಹುದಾದ ವಿನ್ಯಾಸದಲ್ಲಿ ಉಂಟಾಗುವ ಹಾಗೂ ಕೆಳಗಿನ ಅಂಶಗಳಲ್ಲಿ ಪ್ರಗತಿಪರ ಸರಣೀಕೃತ ಬದಲಾವಣೆಗಳ ಫಲಿತವಾಗಿದೆ ಅಂತ ಕೇಳಿದ್ದಾರೆ. ಯಾವುದು? ಬೆಳವಣಿಗೆ ಮತ್ತು ಅನುಭವ, ಪರಿಪಕ್ವತೆ ಮತ್ತು ಅನುಭವ, ಬೋಧನೆ ಮತ್ತು ಅನುಭವ, ಬೆಳವಣಿಗೆ ಮತ್ತು ಪರಿಪಕ್ವತೆ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಆಯ್ಕೆ ಅಂತ ನೋಡಿದರೆ ಅದು ಪರಿಪಕ್ವತೆ ಮತ್ತು ಅನುಭವ ಅಂತ, ಒಂದು ಮೆಚ್ಯೂರಿಟಿ ಆ್ಯಂಡ್ ಎಕ್ಸ್ಪೀರಿಯನ್ಸ್ ಅನ್ನುವಂಥದ್ದು ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಒಂದು ಪ್ರಗತಿಪರ ಸರಣೀಕೃತ ಬದಲಾವಣೆಗಳ ಫಲಿತವಾಗಿದೆ ಅಂತ ಕೇಳಿದ್ದಾರೆ. ಸೊ ಇನ್ನು ಮುಂದಿನ ಒಂದು ಪ್ರಶ್ನೆ, ಕೋಲ್ಸ್ಬರ್ಗ್ರವರ ವ್ಯಾಖ್ಯಾನದ ಪ್ರಕಾರ ವ್ಯಕ್ತಿಯ ಈ ಪ್ರಜ್ಞೆಯ ವಿಕಸನವು ನೈತಿಕ ವಿಕಸನವಾಗುತ್ತದೆ ಅಂತ ಕೇಳಿದ್ದಾರೆ. ಯಾವುದು? ಕಾರಣೀಕರಿಸುವಿಕೆ, ಆಲೋಚಿಸುವಿಕೆ, ನ್ಯಾಯ, ತೀರ್ಮಾನಿಸುವಿಕೆ ಅಂತ ಕೇಳಿದ್ದಾರೆ. ಇಲ್ಲಿ ಪ್ರಜ್ಞೆಯ ವಿಕಸನವು ನೈತಿಕ ವಿಕಸನವಾಗುತ್ತದೆ ಯಾವಾಗ ಅಂತಾಗ ಅವನು ನ್ಯಾಯಯುತವಾಗಿ ನಡೆದುಕೊಂಡಾಗ, ನ್ಯಾಯದ ಬಗ್ಗೆ ಮಾತನಾಡಿದಾಗ. ಸೊ ಇದು ಒಂದಂತೂ ಒಂದು ನೈತಿಕ ವಿಕಸನವಾಗಿ ಪರಿವರ್ತನೆ ಆಗುವಂಥದ್ದು. ಇನ್ನು ಒಂದು ಮುಂದಿನ ಒಂದು ಪ್ರಶ್ನೆ, ಲಿಂಗ ಪಾತ್ರ ಎಂಬ ಪದವನ್ನು ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಪ್ರಥಮ ಬಾರಿಗೆ ಬಳಸಿದವರು ಯಾರು ಅಂತ ಕೇಳಿದ್ದಾರೆ. R W Connell, Vern Bullough, John Goffman ಅಂತ ಇದೆ. ಇಲ್ಲಿ ಒಂದು ಸರಿಯಾದ ಆಯ್ಕೆ ಅಂತ ನೋಡಿದರೆ ಅದು ಜಾನ್ ಮನ್ ಅನ್ನುವಂಥವರು ಸಾವಿರದ ಒಂಬೈನೂರ ಐವತ್ತರಲ್ಲಿ ಪ್ರಪ್ರಥಮ ಬಾರಿಗೆ ಈ ಲಿಂಗ ಪಾತ್ರ ಒಂದು ಜೆಂಡರ್, ರೋಲ್ ಆಫ್ ಜೆಂಡರ್ ಅನ್ನುವಂಥದ್ದನ್ನು ಬಳಸಿದ್ರು ಅಂತ ಹೇಳ್ಬೋದು. ಇನ್ನು ಒಂದು ಮುಂದಿನ ಒಂದು ಪ್ರಶ್ನೆ, ಸಮಕಾಲೀನ ಸಮಾಜಗಳಲ್ಲಿ ಸಾಮಾಜೀಕರಣದ ಮೂಲ ಸಂಸ್ಥೆಗಳು ಯಾವುವು ಅಂತ ಕೇಳಿದ್ದಾರೆ. ಕುಟುಂಬ, ಶಾಲೆ, ಸಮವಯಸ್ಕರು, ಸಮುದಾಯ ಅಂತ ಕೇಳಿದ್ದಾರೆ. ಇಲ್ಲಿ ಒಂದು ಸರಿಯಾದ ಆಯ್ಕೆ ಅಂತ ನೋಡೋದಾದ್ರೆ ಇಲ್ಲಿ ಸಮಕಾಲೀನ ಸಮಾಜದಲ್ಲಿ the contemporary ಸೊಸೈಟಿನಲ್ಲಿ ಯಾವುದು ಅಂತಂದರೆ ಇವು ಎಲ್ಲವೂ ಕೂಡ ಭಾಗವಹಿಸುವಂಥದ್ದು, ಎಲ್ಲವೂ ಕೂಡ ಒಂದು ಪ್ರಮುಖವಾದ ಪಾತ್ರವನ್ನು ಸಾಮಾಜಿಕರಣದಲ್ಲಿ ವಹಿಸೋದ್ರಿಂದ ಸೊ ಇಲ್ಲಿ ಒನ್ ಟೂ ತ್ರೀ ಫೋರ್ ಇವೆರಡು ಎಲ್ಲವೂ ಕೂಡ ಸರಿಯಾದ ಆಯ್ಕೆ ಅಂತ ಮೇಲಿನ ಎಲ್ಲವೂ ಅಂತ ಹೇಳ್ಬೋದು. ಅಥವಾ option D one two three ಮತ್ತು four is the right answer. ಇನ್ನು ಮುಂದಿನ ಒಂದು ಪ್ರಶ್ನೆ, ಕೆಳಗಿನ ಯಾವುದು ಮಕ್ಕಳ ಸಂಜ್ಞಾನಾತ್ಮಕ ಕಲಿಕಾ ಶೈಲಿಯಾಗುವುದಿಲ್ಲ ಅಂತ ಕೇಳಿದ್ದಾರೆ. ಶ್ರವಣೇಂದ್ರಿಯದ ಶೈಲಿ, ದೃಶ್ಯ ಆಧಾರಿತ ಶೈಲಿ, ಸ್ಪರ್ಶ ಸಂಬಂಧಿ ಶೈಲಿ, ಊಹಾಧಾರಿತ ಶೈಲಿ ಅಂತ ಕೇಳಿದ್ದಾರೆ. ಇಲ್ಲಿ ಮಕ್ಕಳ ಸಂಜ್ಞಾನಾತ್ಮಕ ಕಲಿಕಾ ಶೈಲಿ ಅಲ್ಲ ಅಂತ ಕೇಳಿದ್ದಾರೆ. ಯಾವುದು ಅಂತಂದರೆ ಅದು ಊಹಾಧಾರಿತ, ಗೆಸ್ ಮಾಡಿ ಹೇಳುವಂಥ ಒಂದು ಸ್ಟೈಲ್ ಆಫ್ ಲರ್ನಿಂಗು ಇಲ್ವೇ ಇಲ್ಲ. ಸೊ ಹಾಗಾಗಿ ಅದು ಊಹಾಧಾರಿತ ಶೈಲಿ ಅನ್ನುವಂಥದ್ದು ಇಲ್ಲಿ ಒಂದು ಸಂಜ್ಞಾನಾತ್ಮಕ ಕಲಿಕಾ ಶೈಲಿ ಅಲ್ವೇ ಅಲ್ಲ ಅಂತ ಹೇಳ್ಬೋದು. ಇನ್ನು ಒಂದು ಮುಂದಿನ ಪ್ರಶ್ನೆ, ಈ ಕೆಳಕಂಡವುಗಳಲ್ಲಿ ಯಾವುದು ರಚನಾವಾದ ಪದ್ಧತಿ ಆಧಾರಿತ ಬೋಧನೆಯಲ್ಲ ಅಂತ ಕೇಳಿದ್ದಾರೆ. ರಚನಾವಾದ ಅಂದರೆ ಕನ್ಸ್ಟ್ರಕ್ಟಿವಿಸ್ಟ್ ಥಿಯರಿ, ಒಂದು ಕನ್ಸ್ಟ್ರಕ್ಟಿವಿಸ್ಟ್ ಅಪ್ರೋಚ್ ಮೆಥಡ್ ಏನಿದೆ ಅದು ಅಲ್ಲ ಅಂತ ಕೇಳಿದ್ದಾರೆ. ಯಾವುದು? ಪರಿಕಲ್ಪನಾ ನಕ್ಷೆ, ಸಾಮಾಜಿಕ ವಿಚಾರಣಾ ವಿಧಾನ, ಉಪನ್ಯಾಸ ಪ್ರಾತ್ಯಕ್ಷಿಕೆ ವಿಧಾನ, ಸಹಕಾರ ಕಲಿಕಾ ತಂತ್ರಗಳು. ಇಲ್ಲಿ ನಾವು ಕನ್ಸ್ಟ್ರಕ್ಟಿವಿಸ್ಟ್ ಅಂದರೆ ಮಗು ಒಂದು ತನ್ನ ನಾಲೆಜನ್ನು ತಾನೇ ಕನ್ಸ್ಟ್ರಕ್ಟ್ ಮಾಡುವಂಥದ್ದು. ಹಾಗಾಗಿದ್ರಿಂದ ಇಲ್ಲಿ ಉಪನ್ಯಾಸ ಪ್ರಾತ್ಯಕ್ಷಿಕೆ ವಿಧಾನ ಅನ್ನುವಂಥದ್ದು ಸರಿಯಾದ ಬೋಧನೆ ಎಲ್ಲ ಅಂತ ನಾವು ಹೇಳ್ಬೋದು. ಸೊ ಹಾಗಾಗಿ ಸಿ ಒಂದು ಸರಿಯಾದ ಉತ್ತರ. ಇನ್ನು ಮುಂದಿನ ಪ್ರಶ್ನೆ ನೋಡೋದಾದರೆ, ವಿಶೇಷ ಅಗತ್ಯವುಳ್ಳ ಮಕ್ಕಳ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಪ್ರಮುಖ ಬದಲಾವಣೆಯನ್ನು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಈ ಕೆಳಗಿನ ಕಾರ್ಯಕ್ರಮವನ್ನು ಪ್ರಾರಂಭಿಸುವುದರೊಂದಿಗೆ ಸಾಧಿಸಲಾಯಿತು. ಯಾವ ಒಂದು ಕಾರ್ಯಕ್ರಮ ಅಂತ ಕೇಳಿದ್ದಾರೆ. ಯೋಜನೆ ಸಂಘಟಿತ ಶಿಕ್ಷಣ ಅಭಿವೃದ್ಧಿ, ಸರ್ವರಿಗೂ ಶಿಕ್ಷಣ, then ನ್ಯೂನ್ಯತೆ ಹೊಂದಿರುವ ಮಗುವಿಗೆ ಸಮಗ್ರ ಶಿಕ್ಷಣ, ಜಿಲ್ಲಾ ಪುನರ್ವಸತಿ ಕೇಂದ್ರ ಕಾರ್ಯಕ್ರಮ ಅಂತ ಇದೆ. ಇಲ್ಲಿ ಸರಿಯಾದ ಆಯ್ಕೆ ಅಂತ ನೋಡೋದಾದರೆ ನ್ಯೂನ್ಯತೆ ಹೊಂದಿರುವ ಮಗುವಿಗೆ ಸಮಗ್ರ ಶಿಕ್ಷಣ, I D C integrated education for disabled children ಅಂತೇನಿದೆ ಅದು ಒಂದು ಸರಿಯಾದ ಆಯ್ಕೆ ಅಂತ ನಾವು ಹೇಳ್ಬೋದು. ಇನ್ನು ಮುಂದಿನ ಒಂದು ಪ್ರಶ್ನೆ, ಉದಾಹರಣೆಗಳಿಂದ ನಿಯಮದೆಡೆಗೆ ಕಾರಣೀಕರಿಸುವ ಪ್ರಕ್ರಿಯೆಯನ್ನು ಹೀಗೆಂದು ಕರೆಯುತ್ತಾರೆ: ವಿಶ್ಲೇಷಣೆ, ಸಂಶ್ಲೇಷಣೆ, ಅನುಗಮನ, ನಿಗಮನ. ಇಲ್ಲಿ ಒಂದು ಸರಿಯಾದಂಥ ಆಯ್ಕೆ ಅಂತ ನೋಡೋದಾದರೆ ಅದು ಅನುಗಮನ ಪದ್ಧತಿ ಅಂತ ಹೇಳ್ಬೋದು. ಇನ್ನು ಒಂದು ಮುಂದಿನ ಒಂದು ಪ್ರಶ್ನೆ, ಜಿನ್ ಪಿಯಾಜೆಯವರ ಪ್ರಕಾರ ಬಾಲ್ಯಾವಸ್ಥೆಯ ಪ್ರಮುಖವಾದ ಸಂಜ್ಞಾನಾತ್ಮಕ ವಿಕಸನವು ಇದನ್ನು ಬೆಳೆಸುತ್ತದೆ ಅಂತ ಕೇಳಿದ್ದಾರೆ. ಇಲ್ಲಿ ಜ್ಞಾನ, ಬೌದ್ಧಿಕ ಕೌಶಲ್ಯಗಳು, ಸಂಜ್ಞಾನಾತ್ಮಕ ತಂತ್ರಗಳು, ಪರಿಕಲ್ಪನೆ ಅಂತ ಕೇಳಿದ್ದಾರೆ. ಇಲ್ಲಿ ಒಂದು ಸರಿಯಾದಂಥ ಆಯ್ಕೆ ಅಂತ ನೋಡಿದರೆ ಅದು ಪರಿಕಲ್ಪನೆ ಅನ್ನುವಂಥದ್ದು ಸರಿಯಾದ ಆಯ್ಕೆ. ಇನ್ನು ಮುಂದಿನ ಒಂದು ಪ್ರಶ್ನೆ, ತರಗತಿಯಲ್ಲಿ ರೂಪನಾತ್ಮಕ ಮೌಲ್ಯಾಂಕನದ ಕಾರ್ಯವೆಂದರೆ, ಇಲ್ಲಿ what is the role of formative assessment in class ಅಂತ ಕೇಳಿದ್ದಾರೆ. ವಿದ್ಯಾರ್ಥಿಯು ನಿಯೋಜಿತ ಕಾರ್ಯಕ್ಕೆ ಅಂಕಗಳನ್ನು ನಿಗದಿಪಡಿಸುವುದು, ವಿದ್ಯಾರ್ಥಿಯ ವರ್ತನೆ ಬಗ್ಗೆ ತೀರ್ಮಾನ ಮಾಡುವುದು, ವಿದ್ಯಾರ್ಥಿಯು ಸಾಧನೆಯ ಮಾಪನ ನಿಖರವಾಗಿ ಮಾಡುವುದು, ಶಿಕ್ಷಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಹಿಮಾಯತಿ ಒದಗಿಸುವುದು ಅಂತ ಇಲ್ಲಿ. ಇಲ್ಲಿ main intention objective behind conducting formative assessment is ಇಲ್ಲಿ ಶಿಕ್ಷಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಒಂದು ಫೀಡ್ಬ್ಯಾಕನ್ನು ಸಿಗುತ್ತೆ. ಇದರಿಂದ ಶಿಕ್ಷಕರಿಗೆ ನನ್ನ ಒಂದು ಟೀಚಿಂಗ್ ಯಾವ ರೀತಿಯಾಗಿದೆ, ಎಷ್ಟು ಪರಿಣಾಮಕಾರಿ ಅಂತ ತಿಳ್ಕೊಳ್ಳಿಕ್ಕೆ ಸಹಾಯಕವಾದರೆ, ಮಗು ನಾ ಎಷ್ಟನ್ನು ಕಲ್ತಿದ್ದೀನಿ, ಏನೆಲ್ಲ ವೀಕ್ನೆಸ್ ಇದೆ ಅವುಗಳನ್ನು ಹೋಗಲಾಡಿಸ್ಲಿಕ್ಕೆ ಒಂದು ಫೀಡ್ಬ್ಯಾಕ್ ಸಿಗುವಂಥದ್ದು. ಹಾಗಾಗಿ option D is the right one. ಇನ್ನು ಮುಂದಿನ ಒಂದು ಪ್ರಶ್ನೆ ನೋಡೋದಾದರೆ, ಪ್ರಾಸಬದ್ಧ ವಿನ್ಯಾಸಗಳನ್ನು ಪುನರುತ್ಪಾದಿಸುವಲ್ಲಿ ಒಬ್ಬ ವಿದ್ಯಾರ್ಥಿಗೆ ತೊಂದರೆ ಇದೆ ಎಂದಾಗ ಈ ಅಂಶಕ್ಕೆ ಸಂಬಂಧಿಸಿದ ಕಲಿಕಾ ನ್ಯೂನ್ಯತೆ ಹೊಂದಿರುತ್ತಾರೆ. ಯಾವ ರೀತಿಯ ಒಂದು ಕಲಿಕಾ ನ್ಯೂನ್ಯತೆಯನ್ನು ಹೊಂದಿರ್ತಾರೆ ಅಂತ ಕೇಳಿದ್ದಾರೆ. ಭಾಷೆ, ಸ್ಮೃತಿ, ಅವಧಾನ ಅಸ್ವಸ್ಥತೆ, ಗ್ರಹಿಕೆ ಅಸ್ವಸ್ಥತೆ ಅಂತ ಇದೆ. ಸೊ ಇಲ್ಲಿ ಸರಿಯಾದಂಥ ಆಯ್ಕೆ ಅಂತ ನೋಡೋದಾದರೆ ಅದು ಸ್ಮೃತಿ ಅಂತ, ಅಂದರೆ ಮೆಮೊರಿ ಅಂತೀವಲ್ಲ, ಸೊ ಆ ಮೆಮೊರಿ ಇಲ್ಲಿ ತೊಂದರೆ ಇರೋದ್ರಿಂದ ಹಾಗಾಗಿ ಅವರಿಗೆ ಪ್ರಾಸಬದ್ಧ ವಿನ್ಯಾಸಗಳನ್ನು ಒಂದು ರೀಪ್ರೊಡಕ್ಟ್ ರೀಪ್ರೊಡ್ಯೂಸ್ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳ್ಬೋದು.
ಇನ್ನು ಮುಂದಿನ ಒಂದು ಪ್ರಶ್ನೆ, ಕಲಿಕೆಯ ಕಾರ್ಯಗಳನ್ನು ರೂಪಿಸುವಾಗ ರಚನಾತ್ಮಕ ಶಿಕ್ಷಕರು ಈ ಸಂಜ್ಞಾನಾತ್ಮಕ ಪರಿಭಾಷೆಯನ್ನು ಬಳಸುತ್ತಾರೆ ಅಂತ ಕೇಳಿದ್ದಾರೆ. ನೋಡಿ, ಕಲಿಕೆಯ ಕಾರ್ಯ ಒಂದು ಟೀಚಿಂಗ್ ಟೆಕ್ನಿಕ್ಸನ್ನು ಮೆಥಡ್ಸನ್ನು ರೂಪಿಸುವಾಗಂತ ರಚನಾತ್ಮಕ ಅಂದರೆ ಕ್ರಿಯೇಟಿವ್ ಟೀಚರ್ಸ್ ಏನು ಮಾಡ್ತಾರೆ? ಗುರುತಿಸುವರು, ವರ್ಣಿಸುವರು, ವಿಶ್ಲೇಷಿಸುವರು, ವಾಚಿಸುವರು ಅಂತ ಇದೆ. ಇಲ್ಲಿ ಏನು ಮಾಡ್ತಾರೆ ಅವರು? ವಿಶ್ಲೇಷಿಸುವ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಸೊ they will analyse, ಯಾವ ಮೆಥಡನ್ನು ಯಾವ ರೀತಿ ಹೇಗೆ ಇಂಪ್ಲಿಮೆಂಟ್ ಮಾಡಬೇಕು ಅನ್ನೋದಂತ ವಿಶ್ಲೇಷಿಸುವುದು ಸರಿಯಾದ ಆಯ್ಕೆ. ಇನ್ನು ಮುಂದಿನ ಒಂದು ಪ್ರಶ್ನೆ, ಕೆಳಗಿನ ಯಾವ ಕಾರ್ಯಗಳು ಸಾಂಸ್ಕೃತಿಕವಾಗಿ ಸಂಘಟನೆಯಾಗುವ ವಿಕಸನ ಪ್ರಕ್ರಿಯೆಯಲ್ಲಿ ಕಲಿಕೆಯು ಒಂದು ಅವಶ್ಯ ಮತ್ತು ಸಾರ್ವತ್ರಿಕ ಅಂಶವಾಗಿದೆ ಎಂದು ವೈಗಾಸ್ಕಿಯವರು ಹೇಳುತ್ತಾರೆ ಅಂತ ಕೇಳಿದ್ದಾರೆ. ಸಾಮಾಜಿಕ ಕಾರ್ಯಗಳು, ಮನೋವೈಜ್ಞಾನಿಕ ಕಾರ್ಯಗಳು, ಸಾಂಸ್ಕೃತಿಕ ಕಾರ್ಯಗಳು, ದೈಹಿಕ ಕಾರ್ಯಗಳು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಆಯ್ಕೆ ಅಂತ ನೋಡೋದಾದರೆ ಅದು ಮನೋವೈಜ್ಞಾನಿಕ ಕಾರ್ಯಗಳು ಅನ್ನುವಂಥದ್ದು ಒಂದು ಸಾರ್ವತ್ರಿಕ ಅಂಶವಾಗಿದೆ ಅಂತ ವೈಗೋಸ್ಕಿ ಅವರು ಹೇಳುತ್ತಾರೆ. ಇನ್ನು ಮುಂದಿನ ಒಂದು ಪ್ರಶ್ನೆ, ಕಲಿಕೆಯ ಪ್ರಕ್ರಿಯೆಯನ್ನು ಗಣನೀಯವಾಗಿ ಈ ರೀತಿ ವ್ಯಕ್ತಪಡಿಸಲಾಗಿದೆ. ಅನುವಂಶೀಯತೆ ಇಂಟು ಪರಿಸರ, ಜೀವಿ ಮತ್ತು ಅನುವಂಶೀಯತೆ, ಜೀವಿ ಇಂಟು ಪರಿಸರ, ಜೀವಿ ಮತ್ತು ವರ್ತನೆ ಅಂತ ಇಲ್ಲಿ. ಇಲ್ಲಿ ಕಲಿಕೆಯ ಪ್ರ ಲರ್ನಿಂಗ್ ಪ್ರೊಸೆಸ್ಸು ಭಾಳಷ್ಟು ಯಾವುದ್ರ ಮೇಲೆ ಡಿಪೆಂಡ್ ಆಗಿದೆ ಅಂತ ಹೇಳ್ತಾರೆ ಅಂತಂದರೆ ಇಲ್ಲಿ ಸರಿಯಾದಂಥ ಆಯ್ಕೆ ನೋಡೋದಾದರೆ ಜೀವಿ ಮತ್ತು ಪರಿಸರ. ಓಕೆ, ಅಲ್ಲಿ ನಾವು ಬೆಳೀತಕ್ಕಂಥ ಒಂದು ಪರಿಸರ ಪ್ಲಸ್ ಜೀವಿ ಎರಡೂ ಕೂಡ ಒಂದು ಕಲಿಕೆ ಪ್ರಯಾಣ ಗಣನೀಯವಾಗಿ ಈ ರೀತಿ ವ್ಯಕ್ತಪಡಿಸಲಾಗಿದೆ ಅಂತ ಹೇಳ್ಬೋದು. ಇನ್ನು ಮುಂದಿನ ಒಂದು ಪ್ರಶ್ನೆ ನೋಡೋದಾದರೆ, ವೈಗಾಸ್ಕಿಯವರ ಪ್ರಕಾರ ವಾದದ ಪ್ರಕಾರ ಮಾನವರಲ್ಲಿ ಉಂಟಾಗುವ ಅನುಭವದ ಪ್ರತಿಫಲನೆ ಮತ್ತು ವಿಸ್ತರಣೆಯ ಮಾಧ್ಯಮವು ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಆಲೋಚನೆ, ಸಮಾಜೀಕರಣ, ಬುದ್ಧಿವಂತಿಕೆ, ಭಾಷೆ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಆಯ್ಕೆ ಅಂತಂದರೆ ಅದು ಭಾಷೆ ಅಂತ, ಒಂದು ಲ್ಯಾಂಗ್ವೇಜ್ ಅನ್ನುವಂಥದ್ದು ಭಾಳ ಒಂದು it's a effective medium, okay, media ನಾವು ಅದನ್ನು ಹೇಳುವಂಥದ್ದು. Then next question is, ಒಂದು ಸಾಧನೆ ಪರೀಕ್ಷೆ ಕೆಳಗಿನವುಗಳಲ್ಲಿ ಯಾವುದನ್ನು ಮಾಪನ ಮಾಡುವುದಿಲ್ಲ ಅಂತ ಕೇಳಿದ್ದಾರೆ. ಜ್ಞಾನ, ತಿಳುವಳಿಕೆ, ಕೌಶಲ್ಯಗಳು, ಮನೋಭಾವನೆ. ಇಲ್ಲಿ ಜ್ಞಾನ, ತಿಳುವಳಿಕೆ, ಕೌಶಲ್ಯಗಳನ್ನು ನಾವು ಏನು ಮಾಡ್ತೀವಿ? ಸಾಧನಾ ಪರೀಕ್ಷೆಗಳನ್ನು ಉಪಯೋಗಿಸಿ ಕಂಡುಹಿಡಿತೀವಿ. ಆದರೆ ಇಲ್ಲಿ ಮನೋಭಾವನೆಯನ್ನು ಯಾವುದೇ ಒಂದು ಸಾಧನೆ ಮುಖಾಂತರ ಅಳಿಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಬೋದು. ಸೊ ಹಾಗಾಗಿ ಮನೋಭಾವನೆ ಅನ್ನುವಂಥದ್ದು ಸರಿಯಾದ ಆಯ್ಕೆ. ಇನ್ನು ಮುಂದಿನ ಒಂದು ಪ್ರಶ್ನೆ, ತರಗತಿಯಲ್ಲಿ ಶಿಕ್ಷಕರು ಬಳಸುವ ಉದ್ದೀಪನ ಬದಲಾವಣೆಯು ಕೆಳಗಿನ ಯಾವುದರ ತಂತ್ರವಾಗಿದೆ ಅಂತ ಕೇಳಿದ್ದಾರೆ. ಅಭಿಪ್ರೇರಣೆಯನ್ನು ವರ್ಧಿಸುವುದು, ಕುತೂಹಲವನ್ನು ಕೆರಳಿಸುವುದು, ಆಸಕ್ತಿಯನ್ನು ಸೃಷ್ಟಿಸುವುದು, ಗುರಿಯನ್ನು ನಿರ್ದೇಶಿಸುವುದು ಅಂತ ಇದೆ. ಇಲ್ಲಿ ಸರಿಯಾದಂಥ ಆಯ್ಕೆ ಅಂತ ನೋಡೋದಾದರೆ ಅದು ಅಭಿಪ್ರೇರಣೆಯನ್ನು ವರ್ಧಿಸುವುದು, ಮಕ್ಕಳಿಗೆ ಮೋಟಿವೇಶನನ್ನು ಇನ್ಕ್ರೀಸ್ ಮಾಡುವಂಥದ್ದು ಅಂತ ಹೇಳ್ಬೋದು. ಇನ್ನು ಮುಂದಿನ ಒಂದು ಪ್ರಶ್ನೆ, ಬಹುವಿಧ ಬುದ್ಧಿಶಕ್ತಿಯು ಬಹುವಿಧ ವ್ಯಕ್ತಿಗಳಲ್ಲಿ ಬೆಳವಣಿಗೆ ಮತ್ತು ವಿಕಸನಗೊಳ್ಳುವಾಗ ಹೋವರ್ಡ್ ಗಾರ್ಡ್ನರ್ ಅವರ ಪ್ರಕಾರ ಈ ಅಂಶಗಳ ಮೇಲೆ ಅವಲಂಬಿತವಾಗಿರುತ್ತದೆ ಅಂತ ಕೇಳಿದ್ದಾರೆ. ಅನುವಂಶೀಯ ಲಕ್ಷಣಗಳು, ಪರಿಸರದ ಅನುಭವಗಳು, ಅನುವಂಶೀಯ ಲಕ್ಷಣಗಳು ಮತ್ತು ಪರಿಸರದ ಅನುಭವಗಳು, ಮಾನಸಿಕ ಸಾಮರ್ಥ್ಯಗಳು ಅಂತ ಇದೆ. ಇಲ್ಲಿ ಸರಿಯಾದಂಥ ಆಯ್ಕೆ ಅಂತ ನೋಡೋದಾದರೆ ಅದು ಅನುವಂಶೀಯ ಲಕ್ಷಣಗಳು ಮತ್ತು ಪರಿಸರದ ಅನುಭವಗಳು ಕೂಡ ಒಂದು ಬಹುವಿಧ ಬುದ್ಧಿಶಕ್ತಿಯ ವ್ಯಕ್ತಿಗಳಲ್ಲಿ ಬೆಳವಣಿಗೆ ಮತ್ತು ವಿಕಸನಗೊಳ್ಳುವಾಗ ಪ್ರಭಾವ ಬೀರ್ತಕ್ಕಂಥ ಅಂಶಗಳಾಗಿವೆ ಅಂತ ಹೇಳ್ಬೋದು. ಇನ್ನು ಒಂದು ಮುಂದಿನ ಒಂದು ಪ್ರಶ್ನೆ ನೋಡೋದಾದರೆ, ಈ ಕೆಳಗಿನ ಯಾವುದನ್ನು ಮಾಪನ ಮಾಡಲು ಪ್ರಾಮಾಣಿಕ ಆಧಾರಿತ ಪರೀಕ್ಷೆಗಳನ್ನು ಬಳಸಬಹುದು ಅಂತ ಕೇಳಿದ್ದಾರೆ. ಸಾಧನೆ, ಗಳಿಕೆ, ಅಭಿಕ್ಷಮತೆ, ಆಸಕ್ತಿ ಅಂತ ಕೇಳಿದ್ದಾರೆ. ಇಲ್ಲಿ ಒಂದು ಸರಿಯಾದಂಥ ಆಯ್ಕೆ ಅಂತ ನೋಡೋದಾದ್ರೆ ಅದು ಅಭಿಕ್ಷಮತೆ ಅನ್ನುವಂಥದ್ದು ಸರಿಯಾದ ಆಯ್ಕೆ. ಇನ್ನು ಒಂದು ಮುಂದಿನ ಪ್ರಶ್ನೆ, ಪೂರ್ವೋತ್ತರ ಸಂಪ್ರದಾಯಬದ್ಧ ಹಂತದಲ್ಲಿ ಮಕ್ಕಳ ನೈತಿಕ ತೀರ್ಪುಗಳು ಕೆಳಗಿನ ಯಾವ ಸಾರ್ವತ್ರಿಕ ತತ್ವಗಳಲ್ಲಿರುವ ನಂಬಿಕೆಯ ಮೇಲೆ ಆಧಾರವಾಗಿರುತ್ತವೆ ಅಂತ ಕೇಳಿದ್ದಾರೆ. ಗೌರವ, ನ್ಯಾಯ ಮತ್ತು ಸಮತೆ, ನ್ಯಾಯ, ಸಮತೆ ಮತ್ತು ನಿಯಮಗಳು, ನಿಯಮಗಳು, ನಿಬಂಧನೆಗಳು ಮತ್ತು ನ್ಯಾಯ, ನ್ಯಾಯ, ಉಪಯುಕ್ತತೆ ಮತ್ತು ಆಸಕ್ತಿ ಅಂತ ಕೇಳಿದ್ದಾರೆ. ಇಲ್ಲಿ ಒಂದು ಸರಿಯಾದ ಆಯ್ಕೆ ಅಂತ ನೋಡೋದಾದರೆ ಗೌರವ, ನ್ಯಾಯ ಮತ್ತು ಸಮತೆ ಅನ್ನುವಂಥ ಒಂದು ನಂಬಿಕೆಯ ಮೇಲೆ ಆಧಾರವಾಗಿರುತ್ತವೆ ಅಂತ ಹೇಳ್ಬೋದು. ಇನ್ನು ಮುಂದಿನ ಒಂದು ಪ್ರಶ್ನೆ, ಈ ಕೆಳಗೆ ಕೊಟ್ಟಿರುವ ಯಾವ ಬೆಳವಣಿಗೆಯ ಅವಧಿಯಲ್ಲಿರುವ ಮಕ್ಕಳ ಮೇಲೆ ಸಮವಯಸ್ಕರ ಪ್ರಭಾವ ಅತ್ಯಂತ ಶಕ್ತಿಶಾಲಿಯಾಗಿರುತ್ತದೆ ಅಂತ ಕೇಳಿದ್ದಾರೆ. ಪೂರ್ವ ಬಾಲ್ಯಾವಸ್ಥೆಯ ಅವಧಿ, ಉತ್ತರ ಬಾಲ್ಯಾವಸ್ಥೆಯ ಅವಧಿ, ಕಿಶೋರಾವಸ್ಥೆಯ ಅವಧಿ, ಮೇಲಿನ ಎಲ್ಲ ಅವಧಿಗಳಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಆಯ್ಕೆ ಅಂತ ನೋಡೋದಾದರೆ ಅದು ಕಿಶೋರಾವಸ್ಥೆಯ ಅವಧಿ ಅನ್ನುವಂಥದ್ದು ಸರಿಯಾದ ಆಯ್ಕೆ. ಇನ್ನು ಮುಂದಿನ ಒಂದು ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ವಿಶೇಷ ಅಗತ್ಯವುಳ್ಳ ನಿರ್ದಿಷ್ಟವಾದ ಪ್ರಮುಖ ವಿಷಯವಲ್ಲ ಅಂತ ಕೇಳಿದ್ದಾರೆ. ವೈದ್ಯಕೀಯ ವಿಷಯಗಳು, ಕಲಿಕಾ ವಿಷಯಗಳು, ಸಾಮಾಜಿಕ ವಿಷಯಗಳು, ವಿಕಸನಾತ್ಮಕ ವಿಷಯಗಳು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಆಯ್ಕೆ ಅಂತ ನೋಡೋದಾದರೆ ಅದು ಸಾಮಾಜಿಕ ವಿಷಯಗಳು ಅನ್ನುವಂಥದ್ದು ಒಂದು ವಿಶೇಷ ಅಗತ್ಯವುಳ್ಳ ನಿರ್ದಿಷ್ಟವಾದ ಪ್ರಮುಖ ವಿಷಯವಲ್ಲ ಅಂತ ಹೇಳ್ಬೋದು. Then ಮುಂದಿನ ಒಂದು ಪ್ರಶ್ನೆ, ಅವಧಾನವು ಕೇವಲ ಸಂಜ್ಞಾನಾತ್ಮಕ ಉತ್ಪನ್ನವಲ್ಲ, ಆದರೆ ಇವುಗಳಿಂದ ಅವಶ್ಯಕವಾಗಿ ನಿರ್ಣಯವಾಗುತ್ತದೆ ಅಂತ. ಅವಧಾನ ಅಂದರೆ ಅಟೆನ್ಷನ್ ಅನ್ನುವಂಥದ್ದು. ಓಕೆ, ವಯಸ್ಸು ಮತ್ತು ಪಕ್ವತೆ, ಪಕ್ವತೆ ಮತ್ತು ಆಸಕ್ತಿ, ಮನೋಭಾವನೆ ಮತ್ತು ಬುದ್ಧಿಶಕ್ತಿ, ಆಸಕ್ತಿ ಮತ್ತು ಮನೋಭಾವನೆ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಆಯ್ಕೆ ಅಂತ ನೋಡೋದಾದರೆ ಅದು ಆಸಕ್ತಿ ಮತ್ತು ಮನೋಭಾವನೆ ಅನ್ನಂತ ಒಂದು ಇಂಟ್ರೆಸ್ಟ್ ಆ್ಯಂಡ್ ಅಟಿಟ್ಯೂಡ್ ಅನ್ನುವಂಥದ್ದು. Then ಮುಂದಿನ ಒಂದು ಪ್ರಶ್ನೆ, ಹೆಚ್ಚಿನ ಸಂಖ್ಯೆಯಲ್ಲಿ ಅಂದರೆ ಸುಮಾರು ಅರವತ್ತರಷ್ಟು ಶಾಲಾ ಮಕ್ಕಳು ತಮ್ಮ ಬುದ್ಧಿಶಕ್ತಿ ಪ್ರಮಾಣವನ್ನು ಅಂದರೆ I Q, intelligent quotient ಅಂತ ಕರಿತೀವಿ, ಹೊಂದಿರುವ ವ್ಯಾಪ್ತಿ ಅಂತ ಕೇಳಿದ್ದಾರೆ. Seventy to hundred, ninety to hundred, eighty to one ten, ninety to one ten ಅಂತ ಕೇಳಿದ್ದಾರೆ. ಇಲ್ಲಿ ಸಾಮಾನ್ಯ sixty percent of the school children they have this I Q level ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಆಯ್ಕೆ ಅಂತ ನೋಡೋದಾದರೆ that is ninety to one ten ಇರ್ತಕ್ಕಂಥದ್ದು ಸರಿಯಾದ ಆಯ್ಕೆ. ಇನ್ನು ಒಂದು ಮುಂದಿನ ಪ್ರಶ್ನೆ, ಮಗುವು ಇತರರಿಂದ ಪ್ರಭಾವಿತವಾಗುವ ನಿರಂತರ ಪ್ರಕ್ರಿಯೆಯಲ್ಲಿ ಪೋಷಕರು ಅತ್ಯಂತ ಪ್ರಧಾನ ಪಾತ್ರ ವಹಿಸುವುದನ್ನು ಹೀಗೆನ್ನುತ್ತಾರೆ: ಪೋಷಕತ್ವ, ಸಮಾಜೀಕರಣ, ವಿಕಸನ, ಬೆಳವಣಿಗೆ ಅಂತ ಕರೀತಾರೆ. ಇಲ್ಲಿ ಸರಿಯಾದಂಥ ಆಯ್ಕೆ ಅಂತ ನೋಡೋದಾದರೆ ಅದು ಸಾಮಾಜೀಕರಣ ಅನ್ನುವಂಥದ್ದು. ಮಗು ಇತರರಿಂದ ಪ್ರಭಾವಿತವಾಗುವ ನಿರಂತರ ಪ್ರಕ್ರಿಯೆಯಲ್ಲಿ ಇಲ್ಲಿ ಪೋಷಕರು ಕೂಡ ಅತ್ಯಂತ ಪ್ರಧಾನ ಪಾತ್ರವನ್ನು ವಹಿಸ್ತಾರೆ, ಅದಕ್ಕೆ ಸಾಮಾಜೀಕರಣ ಅಂತ ಕರಿತೀವಿ. ಇನ್ನು ಒಂದು ಮುಂದಿನ ಒಂದು ಪ್ರಶ್ನೆ, ಕಲಿಕಾಕ್ರವರ ಕುಟುಂಬದ ಮೇಲೆ ಎಚ್ ಎಚ್ ಗೊಡ್ವಾರ್ಡ್ ನಡೆಸಿದ ಅಧ್ಯಯನವು ಈ ಅಂಶ ಅಥವಾ ಅಂಶಗಳು ವೈಯಕ್ತಿಕ ವ್ಯತ್ಯಾಸಗಳನ್ನು ನಿರ್ಧರಿಸುತ್ತವೆ ಎಂಬುದನ್ನು ತೋರಿಸಿಕೊಟ್ಟಿದೆ. ಯಾವುದು? ಅನುವಂಶೀಯತೆ, ಪರಿಸರ, ಅನುವಂಶೀಯತೆ ಮತ್ತು ಪರಿಸರ, ಅನುವಂಶೀಯತೆಯೂ ಅಲ್ಲ ಪರಿಸರವೂ ಅಲ್ಲ. ಇಲ್ಲಿ ಒಂದು ಸರಿಯಾದ ಆಯ್ಕೆ ಅಂತ ನೋಡೋದಾದರೆ ಅದು ಅನುವಂಶೀಯತೆಯು ಅಲ್ಲಿ ಭಾಳ ಒಂದು ಇಂಪಾರ್ಟೆಂಟ್ ಆಗೋದ್ರಿಂದ ಅನುವಂಶೀಯತೆ ಅನ್ನುವಂಥದ್ದು ಭಾಳ ಇಂಪಾರ್ಟೆಂಟ್ ಒಂದು ವ್ಯತ್ಯಾಸಗಳನ್ನು ಕಂಡುಕೊಳ್ಳಿಕ್ಕೆ ಅದು ಮೇನು ಪ್ರಭಾವ ಬೀರುತ್ತೆ ಅಂತ ಹೇಳ್ಬೋದು. Then ಇನ್ನು ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವುದು ಸಂವೇಗನಾತ್ಮಕ ಬೆಳವಣಿಗೆಯ ಮೇಲೆ ಪ್ರಭಾವ ಬೀರುವ ಅಂಶವಲ್ಲ ಅಂತ ಕೇಳಿದ್ದಾರೆ. ಬುದ್ಧಿಶಕ್ತಿ, ಆಸಕ್ತಿ, ಶಾಲಾ ಪರಿಸರ, ಸಮವಯಸ್ಕರು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಆಯ್ಕೆ ಅಂತ ನೋಡೋದಾದರೆ ಅದು ಆಸಕ್ತಿ ಅನ್ನುವಂಥದ್ದು ಸಂವೇಗನಾತ್ಮಕ ಬೆಳವಣಿಗೆಯ ಮೇಲೆ ಪ್ರಭಾವ ಬೀರುವ ಅಂಶವಲ್ಲ. ಇನ್ನು ಮುಂದಿನ ಒಂದು ಪ್ರಶ್ನೆ, ಯಥಾರ್ಥ ವಿಕಸನದ ಮಟ್ಟ ಮತ್ತು ಅಂತಸತ್ವ ವಿಕಾಸದ ಮಟ್ಟದ ನಡುವಿನ ಅಂತರವನ್ನು ಹೀಗೆನ್ನುತ್ತಾರೆ ಅಂತ ಕೇಳಿದ್ದಾರೆ. ಬೌದ್ಧಿಕ ವಿಸ ವಿಕಸನದ ವಲಯ, ಸಾಮಾಜಿಕ ವಿಕಸನದ ವಲಯ, ಸಾಮೀಪ್ಯ ವಿಕಸನದ ವಲಯ, ಸಂಜ್ಞಾನಾತ್ಮಕ ವಿಕಸನದ ವಲಯ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಆಯ್ಕೆ ಅಂತ ನೋಡೋದಾದರೆ ಅದು ಸಾಮೀಪ್ಯ ವಿಕಸನದ ವಲಯ ಅನ್ನುವಂಥದ್ದು ಸರಿಯಾದ ಆಯ್ಕೆ. ಇನ್ನು ಒಂದು ಮುಂದಿನ ಒಂದು ಪ್ರಶ್ನೆ ನೋಡೋದಾದರೆ, ನಿರರ್ಗಳತೆ, ನಮ್ಯತೆ ಮತ್ತು ವಿಸ್ತರಣೆ ಇವೆಲ್ಲವೂ ಸೃಜನಶೀಲ ಸಾಮರ್ಥ್ಯಗಳ ವಿಶಿಷ್ಟ ಅಂಶಗಳು. ಇದನ್ನು ಹೇಳಿದವರು ಯಾರು ಅಂತ ಕೇಳಿದ್ದಾರೆ. Skinner, Young Jung, Robert Gagne, Gilbert ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಆಯ್ಕೆ ಅಂತ ನೋಡೋದಾದರೆ ಅದು ಗಿಲ್ಬರ್ಟ್ ಅನ್ನುವಂಥವರು ಈ ಒಂದು ವಾಕ್ಯನ ಹೇಳಿದ್ದಾರೆ. ಇನ್ನು ಮುಂದಿನ ಒಂದು ಪ್ರಶ್ನೆ, ಬ್ರೂನರ್ ಅವರ ಜೆರೋಮ್ ಬ್ರೂನರ್ ಅವರ ಒಂದು ಸಂಶೋಧನಾ ಪದ್ಧತಿ ಆಧಾರವಾಗಿರುವ ಮನೋವೈಜ್ಞಾನಿಕ ತತ್ವ ಯಾವುದು ಅಂತ ಕೇಳಿದ್ದಾರೆ. ವೀಕ್ಷಣೆಯ ಮೂಲಕ ಕಲಿಕೆ, ಅನುಬಂಧಿತ ಕಲಿಕೆ, ಮಾಡುವ ಮೂಲಕ ಗಳಿಕೆ, ಅನುಕರಣೆಯ ಮೂಲಕ ಕಲಿಕೆ ಅಂತ ಕೇಳಿದ್ದಾರೆ. ಇಲ್ಲಿ ಜೆರೋಮ್ ಬ್ರೂನರ್ ಅವರು ಹೇಳಿದಂಥದ್ದು ಒಂದು ಮಾಡುವ ಮೂಲಕ ಗಳಿಕೆ ಮಾಡುವಂಥ, ಲರ್ನಿಂಗ್ ಬೈ ಡೂಯಿಂಗ್ ಅನ್ನುವಂಥದ್ದು. ಅದು ಒಂದು ಮನೋವೈಜ್ಞಾನಿಕ ತತ್ವವನ್ನು ಆಧರಿಸಿ ಮಾಡಿರ್ತಕ್ಕಂಥ ಒಂದು ಪದ್ಧತಿ ಅಂತ ಹೇಳ್ಬೋದು. ಇನ್ನು ಮುಂದಿನ ಒಂದು ಪ್ರಶ್ನೆ ಅಂದರೆ ಆರರಿಂದ ಎಂಟನೇ ತರಗತಿಗೆ ಬೋಧಿಸ್ತಕ್ಕಂಥ ಶಿಕ್ಷಕರಿಗೆ ಅವರ ಒಂದು ಪತ್ರಿಕೆ ಎರಡರಲ್ಲಿ ಕೇಳಿದಂಥ ಪ್ರಶ್ನೆಗಳನ್ನು ನೋಡೋದಾದರೆ, ಪಿಯಾಜೆಯವರ ಪ್ರಕಾರ ವಿಕಸನವು ಒಂದು ಸಂಕೀರ್ಣ ಪ್ರಕ್ರಿಯೆಯಾಗಿದ್ದು ಈ ಅಂಶವನ್ನು ಒಳಗೊಂಡಿರುತ್ತದೆ ಅಂತ ಕೇಳಿದ್ದಾರೆ. ಪ್ರಬುದ್ಧತೆ, ಅನುಭವ, ಸಮತೋಲನ ಸ್ಥಿತಿ, ಸಾಮಾಜಿಕ ಪರಿವರ್ತನೆ ಯಾವ ಅಂಶವನ್ನು ಒಳಗೊಂಡಿರುತ್ತದೆ ಅಂತ ಕೇಳಿದ್ದಾರೆ. ಇಲ್ಲಿ ಒಂದು ಸರಿಯಾದ ಆಯ್ಕೆ ಅಂತ ನೋಡೋದಾದರೆ ಎ ಬಿ ಸಿ ಡಿ ನಾಲ್ಕು ಅಂಶಗಳನ್ನು, ಪ್ರಬುದ್ಧತೆಯೂ ಬೇಕು, ಅನುಭವನೂ ಬೇಕು, ಸಮತೋಲನ ಸ್ಥಿತಿನೂ ಬೇಕು ಮತ್ತು ಸಾಮಾಜಿಕ ಪರಿವರ್ತನೆ ಅಂಶವೂ ಕೂಡ ಬೇಕು ಅನ್ನುವಂಥದ್ದು. ಹಾಗಾಗಿ ಮೇಲಿನ ಎಲ್ಲವೂ ಅಥವಾ ನಾಲ್ಕು ಅನ್ನುವಂಥದ್ದು ಸರಿಯಾದ ಆಯ್ಕೆ. ಇನ್ನು ಒಂದು ಮುಂದಿನ ಪ್ರಶ್ನೆ, ಕೋಲ್ಬರ್ಗ್ ಪ್ರಕಾರ ಒಬ್ಬ ವ್ಯಕ್ತಿಯು ನೈತಿಕ ವಿಕಸನದಲ್ಲಿ ಪ್ರಮುಖ ಪಾತ್ರ ವಹಿಸುವ ಸಂಜ್ಞಾನಾತ್ಮಕ ಯಾವುದು? ಕಲ್ಪನಾಶಕ್ತಿ ಮತ್ತು ಆಲೋಚಿಸುವುದು, ಆಲೋಚಿಸುವುದು ಮತ್ತು ಕಾರಣೀಕರಿಸುವುದು, ಕಾರಣೀಕರಿಸುವುದು ಮತ್ತು ನಿರ್ಧಾರ ಕೈಗೊಳ್ಳುವುದು, ಆಲೋಚಿಸುವುದು ಮತ್ತು ತೀರ್ಮಾನ ಕೈಗೊಳ್ಳುವುದು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಆಯ್ಕೆ ಅಂತ ನೋಡೋದಾದರೆ ಅದು ಆಲೋಚಿಸುವುದು ಮತ್ತು ಕಾರಣೀಕರಿಸುವಂಥದ್ದು ಸರಿಯಾದ ಆಯ್ಕೆ. ಇನ್ನು ಒಂದು ಮುಂದಿನ ಪ್ರಶ್ನೆ, ಭಾರತೀಯ ಸಂವಿಧಾನವು ಸೃಷ್ಟೀಕರಿಸಿದ ಲಿಂಗಾಧಾರಿತ ನಿಷ್ಪಕ್ಷಪಾತ ಸಿದ್ಧಾಂತವು ಈ ಹಕ್ಕನ್ನು ಖಾತ್ರಿಗೊಳಿಸುತ್ತದೆ. ಜೀವನ ಮತ್ತು ಜೀವನ ಭದ್ರತೆಯ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಸಮಾನತೆಯ ಹಕ್ಕು, ಶೋಷಣೆಯ ವಿರುದ್ಧದ ಹಕ್ಕು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಆಯ್ಕೆ ಅಂತ ನೋಡೋದಾದರೆ ಅದು ಜೀವನ ಮತ್ತು ಜೀವನ ಭದ್ರತೆಯ ಹಕ್ಕು ಅಂತ. ಇನ್ನು ಒಂದು ಮುಂದಿನ ಪ್ರಶ್ನೆ, ಮಕ್ಕಳಲ್ಲಿ ಕಂಡುಬರುವ ಓದುವಿಕೆ ನ್ಯೂನತೆಯನ್ನು ಹೀಗೆಂದು ಕರೆಯುತ್ತಾರೆ. ಓದಲಿಕ್ಕೆ ಬರ್ ಓದಲೇ ಒಂದು ಓದುವ ತೊಂದರೆ ಇರ್ತಕ್ಕಂಥ ಮಗುವಿಗೆ ನಾವೆಂತ ಡಿಸ್ಲೆಕ್ಸಿಯಾ ಅಂತ ಕರಿತೀವಿ. ಆಮೇಲೆ ಬರೀಲಿಕ್ಕೆ ತೊಂದರೆ ಇರ್ತಕ್ಕಂಥ ಮಗುವಿಗೆ ಡಿಸ್ಗ್ರಾಫಿಯಾ ಅಂತ ಕರಿತೀವಿ. ಇನ್ನು ಮ್ಯಾಥಮೆಟಿಕ್ಸು ನಲ್ಲಿ ಗಣಿತದಲ್ಲಿ ಒಂದು ತೊಂದರೆಯನ್ನು ಅನುಭವಿಸ್ತಾ ಇದ್ದರೆ ಮಗು, ಅದಕ್ಕೆ ಡಿಸ್ಕ್ಯಾಲ್ಸಿಯಾ ಅಂತ ಕರಿತೀವಿ. ಸೊ ಹಾಗಾಗಿ ಸೊ these are the ಅಂದರೆ ಇದು ಒಂದು ಸರಿಯಾದ ಆಯ್ಕೆ ಅಂತ ಹೇಳ್ಬೋದು. ಇನ್ನು ಮುಂದಿನ ಒಂದು ಪ್ರಶ್ನೆ, ಒಂದು ಪರಿಕಲ್ಪನೆಯನ್ನು ಬೋಧಿಸುವಾಗ ತರಗತಿಯಲ್ಲಿ ಶಿಕ್ಷಕರು ಮೊದಲು ವಾಕ್ಯವನ್ನು ನಿರೂಪಿಸಿ ನಂತರ ಪರಿಶೀಲನೆಗಾಗಿ ಉದಾಹರಣೆಗಳನ್ನು ನೀಡುವರು. ಈ ಶಿಕ್ಷಕರು ಅನುಸರಿಸಿದ ವಿಧಾನ ಯಾವುದು ಅಂತ ಕೇಳಿದ್ದಾರೆ. ವಿಶ್ಲೇಷಣಾ ವಿಧಾನ, ಸಂಶ್ಲೇಷಣಾ ವಿಧಾನ, ಅನುಗಮನ ವಿಧಾನ, ನಿಗಮನ ವಿಧಾನ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಆಯ್ಕೆ ಅಂತ ನೋಡೋದಾದರೆ ಅದು ನಿಗಮನ ವಿಧಾನವನ್ನು ಅಲ್ಲಿ ಉಪಯೋಗಿಸಿದ್ದಾರೆ ಅಂತ ಹೇಳಿರ್ಬೋದು. ಇನ್ನು ಒಂದು ಮುಂದಿನ ಪ್ರಶ್ನೆ, ಪರಿಕಲ್ಪನೆ ಗಳಿಕೆಯ ಮಾದರಿಯ ಉದ್ದೇಶವು ಈ ಅಂಶವನ್ನು ಬೆಳೆಸುವುದಾಗಿದೆ. ಪರಿಕಲ್ಪನೆ ಮೂಡಿಸುವಿಕೆ, ಆಲೋಚನಾ ತಂತ್ರಗಳು, ಪರಿಕಲ್ಪನೆಯ ಸಂವರ್ಧನೆ, ಪರಿಕಲ್ಪನೆಯ ಗ್ರಹಿಕೆ. ಇಲ್ಲಿ ಸರಿಯಾದ ಉತ್ತರ ಒಂದು ಆಲೋಚನಾ ತಂತ್ರಗಳನ್ನು ಬೆಳೆಸ್ತಕ್ಕಂಥದ್ದು ಪರಿಕಲ್ಪನೆ ಗಳಿಕೆಯ ಒಂದು ಮಾದರಿ ಉದ್ದೇಶ ಅಂತ ಹೇಳ್ಬೋದು. ಇನ್ನು ಮುಂದಿನ ಒಂದು ಪ್ರಶ್ನೆ ನೋಡೋದಾದರೆ, ಶಾಲೆ ಮತ್ತು ಸಮಾಜ ಹಾಗೂ ಪ್ರಜಾಪ್ರಭುತ್ವ ಮತ್ತು ಶಿಕ್ಷಣ ಎಂಬ ತಮ್ಮ ಪುಸ್ತಕಗಳಲ್ಲಿ ಜಾನ್ ಡೂಯಿ ಅವರು ಈ ಅಂಶದ ಪ್ರಾಮುಖ್ಯತೆಯ ಬಗ್ಗೆ ಒತ್ತು ನೀಡಿದ್ದಾರೆ. ವ್ಯಕ್ತಿಗಳಲ್ಲಿ ಕಲಿಕೆ, ವ್ಯಕ್ತಿಗಳ ನಡವಳಿಕೆ, ವ್ಯಕ್ತಿಗಳ ಸಮಾಜೀಕರಣ, ವ್ಯಕ್ತಿಗಳ ಸ್ವಾತಂತ್ರ್ಯ ಅಂತ ಹೇಳಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂತ ನೋಡೋದಾದರೆ ಅದು ವ್ಯಕ್ತಿಗಳ ಸಾಮಾಜೀಕರಣ ಅನ್ನುವಂಥದ್ದು ಸರಿಯಾದ ಉತ್ತರ. ಇನ್ನು ಮುಂದೆ ಮುಂದಿನ ಒಂದು ಪ್ರಶ್ನೆ, ಆಲೋಚನಾ ವಿಚಾರಗಳ ಮೂಲ ಅಂಶಗಳು ಯಾವುವು? ಪರಿಕಲ್ಪನೆಗಳು, ಸಾಮಾನ್ಯೀಕರಣಗಳು, ಪ್ರತಿಬಿಂಬಗಳು, ಮಾಹಿತಿ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದ ಆಯ್ಕೆ ಅಂತ ನೋಡೋದಾದರೆ ಅದು ಎ ಬಿ ಸಿ, ಅಂದರೆ ಪರಿಕಲ್ಪನೆಗಳು, ಸಾಮಾನ್ಯೀಕರಣಗಳು ಮತ್ತು ಪ್ರತಿಬಿಂಬಗಳು, ಇವು ಆಲೋಚನಾ ವಿಚಾರಗಳ ಮೂಲ ಅಂಶಗಳಂತ ಹೇಳ್ಬೋದು. ಇನ್ನು ಒಂದು ಮುಂದಿನ ಪ್ರಶ್ನೆ, ಮಕ್ಕಳಲ್ಲಿ ಕಾಲ್ಪನಿಕ ನಿಗಮನ ಆಲೋಚನೆ ವಿಕಸನಗೊಳ್ಳುವ ಅವಧಿ ಅಂತ ಕೇಳಿದ್ದಾರೆ. ಔಪಚಾರಿಕ ಕ್ರಿಯಾ ಅವಧಿ, ಪೂರ್ವ ಕ್ರಿಯಾ ಅವಧಿ, ಮೂರ್ತ ಕ್ರಿಯಾ ಅವಧಿ, ಗತಿ ಸಂವೇದನಾ ಅವಧಿ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಆಯ್ಕೆ ಅಂತ ನೋಡೋದಾದರೆ ಔಪಚಾರಿಕ ಕ್ರಿಯಾ ಅವಧಿ ಅಂತ ಹೇಳ್ತೀವಿ, formal concrete stage. Okay, and next question is, ವಿವಿಧ ಸಾಧನಗಳನ್ನು ಬಳಸಿ ಮಾಹಿತಿಯನ್ನು ಸಂಗ್ರಹಿಸಿ ಫಲಿತಾಂಶವನ್ನು ವಿಮರ್ಶಾತ್ಮಕವಾಗಿ ವಿಶ್ಲೇಷಿಸಿ ಮತ್ತು ವಿದ್ಯಾರ್ಥಿಗಳ ಕಲಿಕೆಯ ಬಗ್ಗೆ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದಕ್ಕೆ ಹೀಗೆಂದು ಕರೆಯುತ್ತಾರೆ: ಪರಿಕಲ್ಪನೆ, ಮೌಲ್ಯಾಂಕನ, ಮಾಪನ, ಮೌಲ್ಯಮಾಪನ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಒಂದು ಸರಿಯಾದಂಥ ಆಯ್ಕೆ ಅಂತ ನೋಡೋದಾದರೆ ಅದು ಅಸೆಸ್ಮೆಂಟ್, ಅಂದರೆ ಮೌಲ್ಯಾಂಕನ ಮಾಡುವಂಥದ್ದು. ಆ್ಯಂಡ್ ನೆಕ್ಸ್ಟ್ ಕ್ವೆಶನ್ is, ಕಲಿಕಾ ನ್ಯೂನ್ಯತೆ ಹೊಂದಿರುವ ಮಕ್ಕಳು ಭಾಷೆಗೆ ಸಂಬಂಧಿಸಿದಂತೆ ಈ ಅಂಶದ ಬಗ್ಗೆ ಹೆಚ್ಚೇನೂ ಸಮಸ್ಯೆ ಹೊಂದಿರುವುದಿಲ್ಲ. ವಾಕ್ಯದ ರಚನೆ, ಪದಗಳ ಅರ್ಥದ ಗ್ರಹಿಕೆ, ವ್ಯಾಕರಣದ ನಿಯಮಗಳನ್ನು ಅರ್ಥ ಮಾಡಿಕೊಳ್ಳುವುದು, ಧ್ವನಿಶಾಸ್ತ್ರಕ್ಕೆ ಸಂಬಂಧಿಸಿದ ಅಥವಾ ಉಚ್ಚಾರಣೆಗೆ ಸಂಬಂಧಿಸಿದ ವಿಷಯಗಳು ಅಂತ. ಇಲ್ಲಿ ಕಲಿಕಾ ನ್ಯೂನತೆ ಹೊಂದಿರುವ ಮಕ್ಕಳು ಭಾಷೆಗೆ ಸಂಬಂಧಿಸಿದೆ ಅಂತ ಕೇಳಿದ್ರು ನೋಡಿ. ಲ್ಯಾಂಗ್ವೇಜಿಗೆ ರಿಲೇಟೆಡ್ ಯಾವುದಂದ್ರೆ ಧ್ವನಿಶಾಸ್ತ್ರಕ್ಕೆ ಸಂಬಂಧಿಸಿದ ಅಥವಾ ಉಚ್ಚಾರಣೆಗೆ ಸಂಬಂಧಿಸಿದ ವಿಷಯಗಳ ಬಗ್ಗೆ ಹೆಚ್ಚೇನು ಸಮಸ್ಯೆ ಹೊಂದಿರುವುದಿಲ್ಲ ಅನ್ನುವಂಥದ್ದು ಸರಿಯಾದ ಆಯ್ಕೆ ಅಂತ ಹೇಳ್ಬೋದು. ಇನ್ನು ಒಂದು ಮುಂದಿನ ಒಂದು ಪ್ರಶ್ನೆ, ರಚನಾತ್ಮಕ ತರಗತಿ ಕೋಣೆಗಳಲ್ಲಿ ನೂತನ ಸಂಜ್ಞಾನಾತ್ಮಕ ಸಂರಚನೆಗಳು ಆವಿರ್ಭವಿಸುವುದರ ಮೂಲಕ ಆಗುವ ಪರಿವರ್ತನೆಯ ಪರಿಣಾಮವೇನು ಅಂತ ಕೇಳಿದರೆ, ನೂತನ ಅರ್ಥಗ್ರಹಿಕೆಯ ಸೃಷ್ಟಿ, ನೂತನ ಮಾಹಿತಿಯ ಸಂಗ್ರಹಣೆ, ಜ್ಞಾನಾರ್ಜನೆ, ಜ್ಞಾನದ ಪುನರುತ್ಪಾದನೆ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಆಯ್ಕೆ ಅಂತ ನೋಡೋದಾದರೆ ಅದು ನೂತನ ಅರ್ಥಗ್ರಹಿಕೆಯ ಸೃಷ್ಟಿಯಾಗುವಂಥದ್ದು ಅದರ ಒಂದು ಪರಿಣಾಮ ಅಂತ ಹೇಳ್ಬೋದು. ಇನ್ನು ಒಂದು ಮುಂದಿನ ಪ್ರಶ್ನೆ, ವೈಗೋಸ್ಕಿ ಅವರ ಒಂದು ಸಂಜ್ಞಾನಾತ್ಮಕ ತತ್ವದ ಪ್ರಕಾರ ವಿಕಸನವು ಈ ಅಂಶದ ಪರಿವರ್ತನೆಯ ಮೂಲಕ ಉಂಟಾಗುತ್ತದೆ ಅಂತ ಕೇಳಿದ್ದಾರೆ. ಅಂತರ್ ಅನುಕ್ರಿಯಾ ಪ್ರಕ್ರಿಯೆಯಿಂದ ಅಂತಹ ಅನುಕ್ರಿಯಾ ಪ್ರಕ್ರಿಯೆ, ಅಂತರ ಅನುಕ್ರಿಯಾ ಪ್ರಕ್ರಿಯೆಯಿಂದ ಅಂತರ ಅನುಕ್ರಿಯಾ ಪ್ರಕ್ರಿಯೆ, ಅಂತಹ ಅನುಕ್ರಿಯಾ ಪ್ರಕ್ರಿಯೆಯಿಂದ ಅಂತರ ಅನುಕ್ರಿಯಾ ಪ್ರಕ್ರಿಯೆ, ಆಮೇಲೆ ಅಂತಹ ಅನುಕ್ರಿಯಾ ಪ್ರಕ್ರಿಯೆಯಿಂದ ಅಂತಹ ಅನುಕ್ರಿಯಾ ಪ್ರಕ್ರಿಯೆ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಆಯ್ಕೆ ಅಂತ ನೋಡೋದಾದರೆ ಅದು ಅಂತರ ಅನುಕ್ರಿಯಾ ಪ್ರಕ್ರಿಯೆಯಿಂದ ಅಂತಹ ಅನುಕ್ರಿಯಾ ಪ್ರಕ್ರಿಯೆಯ ಮೂಲಕ ಒಂದು ಪರಿವರ್ತನೆ ಉಂಟಾಗುತ್ತದೆ ಅಂತ ಹೇಳ್ಬೋದು. ಇನ್ನು ಮುಂದಿನ ಪ್ರಶ್ನೆ, ಕಲಿಕೆ ಎಂದರೆ ಸ್ವಾಧೀನ ಪಡೆದುಕೊಂಡು ಆತಂಕ ಇಳಿಕೆ ಮಾಡುವಂಥ ಒಂದು ಪ್ರಕ್ರಿಯೆ. ಈ ಕಲಿಕೆ ಈ ವಾಕ್ಯವನ್ನು ನೀಡಿದವರು ಯಾರು ಅಂತ ಕೇಳಿದ್ದಾರೆ. Woodworth, Thorndike, Crow and Crow, Gardner, Murphy. ಇಲ್ಲಿ ಸರಿಯಾದಂಥ ಉತ್ತರ ಅಂತ ನೋಡೋದಾದರೆ ಅದು ಗಾರ್ಡ್ನರ್ ಮರ್ಫಿ ಅವರು. ಒಂದು ಕಲಿಕೆ ಸ್ವಾಧೀನ ಪಡೆದುಕೊಂಡ ನಂತರ ಅಲ್ಲಿ ಒಂದು ಆತಂಕ, ಭಯ ಎನ್ನುವಂಥದ್ದು ಕಡಿಮೆಯಾಗುತ್ತೆ ಅನ್ನುವಂಥದ್ದು ಹೇಳಿದ್ದಾರೆ. ಇನ್ನು ಮುಂದಿನ ಪ್ರಶ್ನೆ, ಮಕ್ಕಳ ವಿಕಸನದಲ್ಲಿ ಅತ್ಯಂತ ಪ್ರಮುಖವಾದ ಚಿಹ್ನಾಧಾರಿತ ನಡವಳಿಕೆ ಯಾವುದು ಅಂತ ಕೇಳಿದ್ದಾರೆ.
ಆಂಗಿಕ ಸಂಜ್ಞೆಗಳು, ಮಾತನಾಡುವಿಕೆ, ಶಾಬ್ದಿಕ ಚಿಹ್ನೆಗಳು, ಸಾಂಕೇತಿಕ ಪ್ರತಿನಿಧಿಸುವಿಕೆ ಅಂತ ಇದೆ. ಇಲ್ಲಿ ಸರಿಯಾದಂಥ ಆಯ್ಕೆ ಅಂತ ನೋಡೋದಾದರೆ ಅದು ಮಾತನಾಡುವಿಕೆ ಅನ್ನುವಂಥದ್ದು ಒಂದು ಚಿಹ್ನಾಧಾರಿತ ನಡವಳಿಕೆ ಅಂತ ಹೇಳ್ಬೋದು. ನ ಮುಂದಿನ ಒಂದು ಪ್ರಶ್ನೆ, ಬಹು ಆಯ್ಕೆಯ ಪ್ರಶ್ನೆಗಳನ್ನು ರಚಿಸುವಾಗ ಕೆಳಕಂಡ ಯಾವ ಅಂಶಗಳನ್ನು ಗಮನದಲ್ಲಿಡಬೇಕು? ಪ್ರಶ್ನೆ ಸಮಂಜಸವಾಗಿರಬೇಕು, ಪ್ರಶ್ನೆಯು ಹೆಚ್ಚು ಭೇದಗ್ರಹಣ ಶಕ್ತಿಯನ್ನು ಹೊಂದಿರಬೇಕು, ಪರ್ಯಾಯಗಳು ಏಕರೂಪವಾಗಿರಬೇಕು, ಪರ್ಯಾಯಗಳು ವಿವಿಧ ಸ್ವರೂಪ ಹೊಂದಿರಬೇಕು ಅಂತ ಕೇಳಿದ್ದಾರೆ. ಇಲ್ಲಿ ಯಾವೆಲ್ಲ ಅಂಶಗಳನ್ನು ಗಮನದಲ್ಲಿಡಬೇಕು ಅಂತ ಅನ್ನೋದಾದರೆ ಆಪ್ಷನ್ ಎ ಬಿ ಸಿ ಅಂದರೆ ಪ್ರಶ್ನೆ ಸಮಂಜಸವಾಗಿರಬೇಕು, ಜೊತೆಗೆ ಪ್ರಶ್ನೆ ಹೆಚ್ಚು ಭೇದಗ್ರಹಣ ಶಕ್ತಿಯನ್ನು ಹೊಂದಿರಬೇಕು, ಜೊತೆಗೆ ಪರ್ಯಾಯಗಳು ಏಕರೂಪವಾಗಿರಬೇಕು ಅನ್ನುವಂಥದ್ದು ಸರಿಯಾದ ಆಯ್ಕೆ. ಇನ್ನು ಒಂದು ಮುಂದಿನ ಒಂದು ಪ್ರಶ್ನೆ ನೋಡೋದಾದರೆ, ಒಬ್ಬ ವ್ಯಕ್ತಿಯು ಏನೆಲ್ಲ ಆಗಬಹುದಾದ ಸಾಮರ್ಥ್ಯ ಹೊಂದಿದ್ದಾನೋ ಅದೆಲ್ಲ ಆಗುವಂತಹ ಅಪೇಕ್ಷೆ ಮತ್ತು ತನ್ನ ಅಂತಸತ್ವವನ್ನು ಮನಗಾಣುವ ಅವಶ್ಯಕತೆ, ಇದು ಒಂದು ಮನೋವೈಜ್ಞಾನಿಕ ಅವಶ್ಯಕತೆನೋ, ಗೌರವ ಅವಶ್ಯಕತೆನೋ, ಸಂಜ್ಞಾನಾತ್ಮಕ ಅವಶ್ಯಕತೆನೋ ಅಥವಾ ಸ್ವಯತಾರ್ಥೀಕರಣದ ಅವಶ್ಯಕತೆನೋ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಆಯ್ಕೆ ಅಂತ ನೋಡೋದಾದರೆ ಅದು ಸ್ವಯತಾರ್ಥೀಕರಣದ ಅವಶ್ಯಕತೆ ಅಂತ ಹೇಳ್ಬೋದು. ಇನ್ನು ಒಂದು ಮುಂದಿನ ಒಂದು ಪ್ರಶ್ನೆ, ಈ ನೈತಿಕ ಹಂತದಲ್ಲಿ ಮಗುವಿನ ನೈತಿಕ ತೀರ್ಪು ಇತರರ ಇಚ್ಛೆಗಳು ಹಾಗೂ ಆ ಇಚ್ಛೆಗಳಿಂದ ನಿಯಂತ್ರಿಸಲ್ಪಡುತ್ತದೆ. ಪೂರ್ವ ಸಂಪ್ರದಾಯಬದ್ಧ ನೈತಿಕತೆ ಹಂತ, ಸಂಪ್ರದಾಯಬದ್ಧ ನೈತಿಕತೆ ಹಂತ, ಪೂರ್ವೋತ್ತರ ಸಂಪ್ರದಾಯಬದ್ಧ ನೈತಿಕತೆಯ ಹಂತ, ಮೇಲಿನ ಎಲ್ಲ ಮೂರು ಹಂತಗಳಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಆಯ್ಕೆ ಅಂತ ನೋಡೋದಾದರೆ ಸಂಪ್ರದಾಯಬದ್ಧ ನೈತಿಕ ನೈತಿಕತೆ ಹಂತ ಅನ್ನುವಂಥದ್ದು ಒಂದು ಸರಿಯಾದ ಆಯ್ಕೆ. ಇನ್ನು ಮುಂದಿನ ಒಂದು ಪ್ರಶ್ನೆ, ವಿದ್ಯಾರ್ಥಿಗಳ ಕಲಿಕೆಯ ಬಲಗಳು ಮತ್ತು ದೌರ್ಬಲ್ಯಗಳನ್ನು ಈ ಪರೀಕ್ಷೆಯ ಮೂಲಕ ಉತ್ತಮವಾಗಿ ಪತ್ತೆ ಹಚ್ಚಬಹುದು. What are the weakness and strength of the learner ಅನ್ನುವಂಥದ್ದು. ಸಾಧನೆ ಪರೀಕ್ಷೆಗಳು, ನೈದಾನಿಕ ಪರೀಕ್ಷೆಗಳು, ಮುನ್ನರಿವು ಪರೀಕ್ಷೆಗಳು, ಮೌಲ್ಯಾಂಕನ ಸೂಚಿ ಅಂತ ಇದೆ. ಇಲ್ಲಿ ಒಂದು ಸರಿಯಾದಂಥ ಆಯ್ಕೆ ಅಂತ ನೋಡೋದಾದರೆ ಅದು ನೈದಾನಿಕ ಪರೀಕ್ಷೆಗಳ ಮೂಲಕ ಮಗುವಿನಲ್ಲಿರ್ತಕ್ಕಂಥ ಒಂದು ದೌರ್ಬಲ್ಯ ಮತ್ತು ನೆಕ್ಸ್ಟ್ ಏನೊಂದು ಕಲಿಕೆಯ ಒಂದು ಬಲ, ಸ್ಟ್ರೆಂಗ್ತ್ ಆ್ಯಂಡ್ ವೀಕ್ನೆಸ್ಸನ್ನು ಕಂಡುಹಿಡಿಬೋದು. Then ಮುಂದಿನ ಒಂದು ಪ್ರಶ್ನೆ, ಕೆಳಗಿನ ಯಾವ ಗುಂಪು ಬಹುವಿಧ ಬುದ್ಧಿಶಕ್ತಿಯ ವಿಧಗಳಾಗಿವೆ? ಭಾಷಾಶಾಸ್ತ್ರ, ಸಂಗೀತ, ವಿಶ್ಲೇಷಣಾತ್ಮಕ ಸಂಗೀತ, ಸ್ನಾಯು ಸಂವೇದಿ, ಸೌಂದರ್ಯ ಪ್ರಜ್ಞೆ, ಅವಕಾಶ, ಸಂಗೀತ, ಸ್ನಾಯು ಸಂವೇದಿ, ತಾರ್ಕಿಕ, ಗಣಿತೀಯ ಭಾಷಾಶಾಸ್ತ್ರ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಆಯ್ಕೆ ಅಂದರೆ ಇಲ್ಲಿ ಎರಡು ಆಗ್ತವೆ, ಆಪ್ಷನ್ ತ್ರೀನೂ ಸರಿ ಮತ್ತು ಆಪ್ಷನ್ ಫೋರ್ನು ಕೂಡ ಸರಿಯಾದಂಥ ಉತ್ತರ ಅಂತ ಹೇಳ್ಬೋದು. Then ಮುಂದಿನ ಒಂದು ಪ್ರಶ್ನೆ, ಆಟದ ನಿಯಮಗಳು ಹಾಗೂ ನಡವಳಿಕೆಗಳನ್ನು ಮಕ್ಕಳು ಪರಿಣಾಮಕಾರಿಯಾಗಿ ಇವರಿಂದ ಕಲಿಯುತ್ತಾರೆ. ಪೋಷಕರು, ಒಡಹುಟ್ಟಿದವರು, ಸಮವಯಸ್ಕರು, ಶಿಕ್ಷಕರು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಆಯ್ಕೆ ಅಂತಂದರೆ ಅದು ಸಮವಯಸ್ಕರಿಂದ ಬಹಳಷ್ಟು ಒಂದು ಕಲಿಯುವಂಥ ಅಂಶ ಅಂತ ಹೇಳ್ಬೋದು. ಇನ್ನು ಒಂದು ಮುಂದಿನ ಪ್ರಶ್ನೆ, ಮಗುವಿನ ವಿಕಸನದ ಮೇಲೆ ಪರಿಣಾಮ ಬೀರುವ ನಿರ್ದಿಷ್ಟ ವಿಕಸನಾತ್ಮಕ ಅಸ್ವಸ್ಥತೆ ಯಾವುದು ಅಂತ ಕೇಳಿದ್ದಾರೆ. ಬೌದ್ಧಿಕ ಅಸ್ವಸ್ಥತೆ, ಸೆರೆಬ್ರಲ್ ಪಾಲ್ಸಿ, ಅವಧಾನ ಕೊರತೆ, ಅತಿಶಯ ಕ್ರಿಯಾಶೀಲತೆ ಅಸ್ವಸ್ಥತೆ, ಶ್ರವಣ ಸಂಸ್ಕರಣಾ ಅಸ್ವಸ್ಥತೆ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಒಂದು ಆಯ್ಕೆ ಅಂತಂದರೆ ಅದು ಸೆರೆಬ್ರಲ್ ಸಾರಿ ಅವಧಾನ ಕೊರತೆ ಮತ್ತು ಅತಿಶಯ ಕ್ರಿಯಾಶೀಲತೆ ಅಸ್ವಸ್ಥತೆಯ ಕಾರಣದಿಂದ ಮಗು ಏನು ಮಾಡುತ್ತೆ, ಮಗುವಿನ ಒಂದು ವಿಕಸನದ ಮೇಲೆ ಪರಿಣಾಮ ಬೀರ್ತಕ್ಕಂಥ ಒಂದು ನಿರ್ದಿಷ್ಟ ಅಂಶ ಅಂತ ಹೇಳ್ಬೋದು. ಇನ್ನು ಮುಂದಿನ ಒಂದು ಪ್ರಶ್ನೆ, ಕಾಲಾವಧಿ ಅಥವಾ ಸ್ಥಳಕ್ಕೆ ಸಂಬಂಧಿಸಿದಂತೆ ಎರಡು ಅಥವಾ ಅದಕ್ಕಿಂತ ಹೆಚ್ಚು ಅಂಶಗಳು ಒಂದಕ್ಕೊಂದು ಸಂಯೋಜನೆಗೊಂಡಿದ್ದರೆ ಒಂದು ಅಂಶದ ಸ್ಮರಿಸಿಕೊಳ್ಳುವಿಕೆ ಇನ್ನೊಂದು ಅಂಶವನ್ನು ಸ್ಮರಿಸಿಕೊಳ್ಳಲು ಅನುಕೂಲಿಸುತ್ತದೆ. ಇದು ಸಮರೂಪತೆ ನಿಯಮ, ಸಮೀಪಸ್ಥತೆ ನಿಯಮ, ವ್ಯತಿರಿಕ್ತತೆ ನಿಯಮ ಅಥವಾ ವಿಶದೀಕರಿಸುವ ನಿಯಮ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಆಯ್ಕೆ ಅಂತ ನೋಡೋದಾದರೆ ಅದು ಸಮೀ ಒಂದು ಸಮೀಪಸ್ಥತೆಯ ನಿಯಮ ಅಂತ ಹೇಳ್ಬೋದು. ಒಂದು ಮುಂದಿನ ಒಂದು ಪ್ರಶ್ನೆ, ಈ ಕೆಳಗಿನ ಕಾರ್ಯವನ್ನು ನಿರ್ವಹಿಸಲು ಒಬ್ಬ ವ್ಯಕ್ತಿಯು ಹೊಂದಿರುವ ಸಾಮರ್ಥ್ಯಕ್ಕೆ ಅನುಪಾತಕ್ಕನುಗುಣವಾಗಿ ಅವನ ಬುದ್ಧಿಶಕ್ತಿ ಇರುತ್ತದೆ. ಪಾರ್ಶ್ವ ಆಲೋಚನೆ, ಮೂರ್ತ ಕಾರಣೀಕರಿಸುವಿಕೆ, ಮೂರ್ತ ಆಲೋಚನೆ, ಅಮೂರ್ತ ಆಲೋಚನೆ ಅಂತ. ಇಲ್ಲಿ ಸರಿಯಾದಂಥ ಆಯ್ಕೆ ಅಂತ ನೋಡೋದಾದರೆ ಅದು ಅಮೂರ್ತ ಆಲೋಚನೆ ಅನ್ನುವಂಥದ್ದು. ಇನ್ನು ಒಂದು ಮುಂದಿನ ಪ್ರಶ್ನೆ, ಇತರರೊಂದಿಗೆ ಸಂಪರ್ಕಕ್ಕೆ ಬರುವ ಒಬ್ಬ ನಿರ್ದಿಷ್ಟ ವ್ಯಕ್ತಿಯ ವರ್ತನೆಯಲ್ಲಿ ಆಗುವ ಮಾರ್ಪಾಟಿನ ಪ್ರಕ್ರಿಯೆಯನ್ನು ಹೀಗೆನ್ನುತ್ತಾರೆ. ಸಮಾಜೀಕರಣ, ಕಲಿಕೆ, ಪರಸ್ಪರ ಅನುಕ್ರಿಯೆ, ಪರಿವರ್ತನೆ. ನೋಡಿ, ನಾವು ಇತರರೊಂದಿಗೆ ಸಂಪರ್ಕ ಬಂದು ನಮ್ಮ ಒಂದು ವರ್ತನೆಯಲ್ಲಿ ಬದಲಾವಣೆ ಆಗುವಂಥದ್ದು ಅದು ಕಲಿಕೆನೇ ಅದು. ಓಕೆ, ಸಾರಿ, ಸಮಾಜೀಕರಣ ಅನ್ನುವಂಥದ್ದು. Then ಮುಂದಿನ ಒಂದು ಪ್ರಶ್ನೆ, I O W A School of American Educational Psychologist ಸಂಸ್ಥೆಯು ನಡೆಸಿದ ಅಧ್ಯಯನದ ಪ್ರಕಾರ ಒಬ್ಬರ ಜೀವನದ ವಿನ್ಯಾಸಗಳನ್ನು ರೂಪಿಸುವಲ್ಲಿ ನಿರ್ಧಾರಿತ ಪಾತ್ರವನ್ನು ವಹಿಸುವ ಅಂಶಗಳೆಂದರೆ ಅನುವಂಶೀಯತೆ, ಪರಿಸರ, ಅನುವಂಶೀಯತೆ ಹಾಗೂ ಪರಿಸರ, ಅನುವಂಶೀಯತೆಯೂ ಅಲ್ಲ ಪರಿಸರವೂ ಅಲ್ಲ ಅಂತ ಇದೆ. ಇಲ್ಲಿ ಸರಿಯಾದ ಆಯ್ಕೆ ಅಂತಂದರೆ ಅದು ಪರಿಸರ ಅನ್ನುವಂಥದ್ದು ಒಂದು ಅವರ ಜೀವನದ ವಿನ್ಯಾಸಗಳನ್ನು ರೂಪಿಸುವಲ್ಲಿ ನಿರ್ಧಾರಿತ ಪಾತ್ರವನ್ನು ವಹಿಸುವ ಅಂಶ ಅಂತ ಹೇಳ್ಬೋದು. Then ಮುಂದಿನ ಒಂದು ಪ್ರಶ್ನೆ, ಅದುಮಿಟ್ಟ ಭಾವನೆಗಳನ್ನು ಹೊರಹಾಕುವುದು ಅವಶ್ಯಕವಾಗಿರುವುದು ಆಸಕ್ತಿಯನ್ನು ಕೆರಳಿಸಲು, ಅವಧಾನವನ್ನು ಸೆಳೆಯಲು, ಜೀವಿಯ ಸ್ವಾಸ್ಥ್ಯಕ್ಕಾಗಿ, ಸಂಜ್ಞಾನಾತ್ಮಕ ಬೆಳವಣಿಗೆ. ಇಲ್ಲಿ ನಾವು ಒಂದಿಷ್ಟು ನಮ್ಮ ಎಮೋಷನ್ಸನ್ನು ನಮ್ಮ ಒಳಗಡೆನೇ ಇಟ್ಕೋಬಾರ್ದು ಅಂತ, ಅದನ್ನು ಹೊರ ಹಾಕಬೇಕು. ಯಾಕೆಂದರೆ ನಮ್ಮ ಒಂದು ಸ್ವಾಸ್ಥ್ಯಕ್ಕಾಗಿ, ಜೀವಿಯ ಸ್ವಾಸ್ಥ್ಯಕ್ಕಾಗಿ ಹೆಲ್ದಿಯಾಗಿರ್ಬೇಕಂದ್ರೆ ಆ ಭಾವನೆಗಳನ್ನ ಇನ್ನೊಬ್ಬರ ಜೊತೆ ಹಂಚ್ಕೋಬೇಕು. ಸೊ ಆವಾಗಲೇ ನಾವು ಆರಾಮಾಗಿರಲಿಕ್ಕೆ, ಹೆಲ್ದಿಯಾಗಿರಲಿಕ್ಕೆ ಸಾಧ್ಯ ಅನ್ನುವಂಥದ್ದು. ಸೊ ಹಾಗಾಗಿ ಜೀವಿಯ ಸ್ವಾಸ್ಥ್ಯಕ್ಕಾಗಿ ಅನ್ನುವಂಥದ್ದು ಸರಿಯಾದ ಆಯ್ಕೆ. ಇನ್ನು ಒಂದು ಮುಂದಿನ ಒಂದು ಪ್ರಶ್ನೆ, ಮಾದರಿಯನ್ನು ಪ್ರಸ್ತುತಪಡಿಸಿದ ನಂತರ ವಿದ್ಯಾರ್ಥಿಗಳು ತಮ್ಮ ಕ್ರಿಯೆಯಲ್ಲಿ ಹೆಚ್ಚು ಸ್ವತಂತ್ರರಾಗುತ್ತಾ ಹೋದಂತೆ ಕ್ರಮೇಣವಾಗಿ ಹಿಂಪಡೆದುಕೊಳ್ಳುವ ತಾತ್ಕಾಲಿಕ ಮಾರ್ಗದರ್ಶನದ ರೂಪವನ್ನು ಹೀಗೆಂದು ಕರೆಯುತ್ತಾರೆ ಅಂತ ಕೇಳಿದ್ದಾರೆ. ಇಲ್ಲಿ ಇದು it's nothing but scaffolding ಅಂತ. ಅಂದರೆ ನಾವು ಮಗುವಿಗೆ ಒಂದು ತಾತ್ಕಾಲಿಕ ಸಪೋರ್ಟನ್ನು ಕೊಡುವಂಥದ್ದು, ನಂತರ ಮಗು ಕಲಿತಾ ಕಲಿತಾ ಹೋದಂಗೆ ಆ ಸಪೋರ್ಟನ್ನು, ನಮ್ಮ ಸಪೋರ್ಟನ್ನು ಹಿಂದಕ್ಕೆ ತೆಗೆದುಕೊಂಡ್ರೆ ಮಗು ತನ್ನ ಒಂದು ಪ್ರಯತ್ನದಿಂದ ಕಲಿತಾ ಇರುತ್ತೆ ಅಂತ. ಸೊ ಹಾಗಾಗಿ ಇಲ್ಲಿ scaffolding is the right answer. Then next question is, Torrance ರವರ ಪ್ರಕಾರ ಸೃಜನಶೀಲ ಆಲೋಚನೆಯನ್ನು ಉದ್ದೀಪನಗೊಳಿಸುವ ತತ್ವಗಳಲ್ಲಿ ಒಂದು ಯಾವುದು? ಊಹಾತ್ಮಕ ಅಸಾಧಾರಣ ಆಲೋಚನೆಗಳನ್ನು ಗೌರವಿಸುವುದು, ಒಮ್ಮುಖ ಆಲೋಚನೆಗಳಿಗೆ ಅವಕಾಶ ಕಲ್ಪಿಸುವುದು, ಸಾಕಷ್ಟು ಅಭ್ಯಾಸಗಳನ್ನು ನೀಡುವುದು, ವಿಚಾರಗಳ ಉತ್ಪಾದನೆಯಲ್ಲಿ ವಿದ್ಯಾರ್ಥಿಗಳನ್ನು ತೊಡಗಿಸಿಕೊಳ್ಳುವುದು ಅಂತ ಕೇಳಿದ್ದಾರೆ. ಇಲ್ಲಿ ಒಂದು ಸರಿಯಾದಂಥ ಉತ್ತರ ಅಂತ ನೋಡೋದಾದರೆ ಅದು ಊಹಾತ್ಮಕ ಅಸಾಧಾರಣ ಆಲೋಚನೆಗಳನ್ನು ಗೌರವಿಸುವಂಥದ್ದು. ಇನ್ನು ಒಂದು ಕೊನೆಯ ಪ್ರಶ್ನೆ, ಜೆರೋಮ್ ಬ್ರೂನರ್ ರವರ ಪ್ರಕಾರ ಮಕ್ಕಳಲ್ಲಿನ ಕಲಿಕಾ ಪ್ರಕ್ರಿಯೆಯು ಕ್ರಮಾನುಗತವಾಗಿ ಈ ಮೂರು ಹಂತಗಳನ್ನು ಅನುಸರಿಸುತ್ತದೆ. ಸಾಂಕೇತಿಕ, ಬಿಂಬ, ಚಟುವಟಿಕೆ ಆಧಾರಿತ, ಚಟುವಟಿಕೆ ಆಧಾರಿತ, ಬಿಂಬ, ಸಾಂಕೇತಿಕ, ಚಟುವಟಿಕೆ ಆಧಾರಿತ, ಸಾಂಕೇತಿಕ ಮತ್ತು ಬಿಂಬ, ಬಿಂಬ, ಚಟುವಟಿಕೆ ಆಧಾರಿತ ಮತ್ತು ಸಾಂಕೇತಿಕ ಅಂತ ಇದೆ. ಇಲ್ಲಿ ಸರಿಯಾದಂಥ ಆಯ್ಕೆ ಅಂತ ನೋಡೋದಾದರೆ ಅದು ಚಟುವಟಿಕೆ ಆಧಾರಿತವಾಗಿರಬೇಕು, ಬಿಂಬವನ್ನು ಹೊಂದಿರಬೇಕು, then ಸಾಂಕೇತಿಕವಾಗಿರಬೇಕು. ಈ ಮೂರು ಹಂತಗಳನ್ನು ಅನುಸರಿಸುತ್ತದೆ ಅಂತ ಹೇಳ್ಬೋದು. ಇದಿಷ್ಟು ಸ್ನೇಹಿತರೆ ಒಂದು ಸೈಕಾಲಜಿ ವಿಷಯಕ್ಕೆ ಸಂಬಂಧಪಟ್ಟಿದಂತೆ ಎರಡು ಸಾವಿರ ಇಪ್ಪತ್ತರಲ್ಲಿ ಕೇಳಿದಂಥ ಪೇಪರ್ ಒನ್ ಟೂ ಅನ್ನು ನಾನು ಸಾಲ್ವ್ ಮಾಡಿದ್ದೀನಿ. So if you like the video, please subscribe, like, comment and share the video with your friends. Till then, take care, thank you.